ಮನಸ್ಸಿನಲ್ಲಿ ಅಹಂಕಾರ ಮದ ತುಂಬಿಕೊಂಡಿದ್ರೆ ಒಂದು ರೌಂಡು ವೈದ್ಯಶಾಲೆ ಅಂದರೆ ಆಸ್ಪತ್ರೆನ ಸುತ್ತಾಕಿ ಬರಬೇಕಂತೆ. ಮನಸ್ಸಿನಲ್ಲಿ ನೋವು, ನಿರಾಸೆ, ದುಃಖ ಏನಾದರೂ ತುಂಬಿಕೊಂಡಿದ್ರೆ ಒಂದು ರೌಂಡು ಗೋಶಾಲೆಗೆ ಸುತ್ತಾಕಿ ಬರಬೇಕು ಅಂತ ಹೇಳ್ತಾರೆ. ಈ ಎರಡನೇ ಮಾತು ನಮಗೆ ಮೊನ್ನೆ ಅಕ್ಷರಶಃ ಸತ್ಯ ಅನಿಸಿದ್ದು ನಮ್ಮ ಪೂಜ್ಯರು ಹಾಗೂ ನಮ್ಮ ಸ್ನೇಹಿತರು ಆದಂಥ ರಾಧಾಕೃಷ್ಣ ಉಡುಪರ ಹೊಸನಗರದ ಅವರ ಗೋಶಾಲೆಗೆ ಹೋಗಿದ್ದಾಗ. ಎಕರೆಗಟ್ಟಲೆ ಸುಂದರವಾದ ತೋಟ, ಆ ತೋಟದಲ್ಲಿ ಹಚ್ಚ ಹಸಿರಿನ ಹುಲ್ಲು, ಆ ಹಸಿರು ಹುಲ್ಲಿನ ನಡುವೆ ಈ ನಮ್ಮ ಗೋಗಳ ಸ್ವಚ್ಛಂದ ವಿಹಾರ, ಸ್ವಚ್ಛಂದ ಬದುಕು. ಅಲ್ಲಿ ಹೋದವಾಗ ನಮ್ಗನ್ಸಿದ್ದು ಇದು ನಿಜಕ್ಕೂ ಭೂಲೋಕದಲ್ಲಿರುವಂಥ ಗೋಲೋಕ ಅನ್ನಿಸ್ತು. ಹಾಗೆಯೇ ಸ್ವರ್ಗ ಅದು ಎಲ್ಲಿದೆ ಅಂದರೆ ಸ್ವರ್ಗ ಈ ಗೋಶಾಲೆನಲ್ಲಿದೆ ಅಂತ ಅನ್ನಿಸ್ತು ನಮಗೆ. ಅಷ್ಟೊಂದು ವಿಶಿಷ್ಟವಾದ ವಿಭಿನ್ನವಾದಂಥ ಒಂದು ಗೋಶಾಲೆಯನ್ನು ಅವರು ತಮ್ಮ ಸ್ವಂತ ತಮ್ಮ ದುಡಿಮೆ ಎಲ್ಲ ಹಣವನ್ನು ಇದಕ್ಕಾಗಿ ವ್ಯಯಿಸಿ ತುಂಬ ಸುಸಜ್ಜಿತವಾದ ಒಂದು ಗೋಶಾಲೆಯನ್ನು ರಾಧಾಕೃಷ್ಣ ಉಡುಪರು ಹಾಗೂ ಚಂದ್ರಕಲಾ ದಂಪತಿಗಳು ಮಾಡಿರುವಂಥದ್ದು. ಇಲ್ಲಿ ಅಲ್ಲಿ ಹೋದವಾಗ ನಿಜಕ್ಕೂ ತುಂಬಾ ಖುಷಿಯಾಯಿತು. ಅಂದರೆ ಹಾಗೀಗ ಸರಯು, ಸಿಂಧು, ಕಪಿಲ, ಕಾವೇರಿ, ಗಂಗೆ, ತುಂಗೆ ಎಲ್ಲರೂ ಇಲ್ಲಿ ಕರುಗಳ ರೂಪದಲ್ಲಿ ನಿಮ್ಮ ಕಣ್ಮುಂದೆ ನಾಲ್ಕು ಕಾಲಿನಲ್ಲಿ ಓಡಾಡ್ತಾ ಇರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ರುದ್ರ ಹೀಗೆ ಎಲ್ಲ ದೇವಾದಿ ದೇವರುಗಳು ಹಸುಗಳ ರೂಪದಲ್ಲಿ ನಿಮಗೆ ಇಲ್ಲಿ ಕಾಣಸಿಗುತ್ತೆ. ಅಂದರೆ ಉಡುಪ ದಂಪತಿಗಳು ತಮ್ಮಲ್ಲಿರುವ ಎಲ್ಲ ಹಸುಗಳಿಗೂ ಒಂದೊಂದು ಹೆಸರಿಟ್ಟಿದ್ದಾರೆ. ಒಂದೊಂದು ನದಿ, ಒಂದೊಂದು ದೇವರ ಹೆಸರು. ಆಯಾ ಹೆಸರು ಕರೆದ ಕೂಡಲೇ ಅವು ತಿರುಗಿ ನೋಡುವಂಥದ್ದು, ಅವು ಬಂದು ಇವರನ್ನು ಮುದ್ದಾಡುವಂಥದ್ದು, ಅದೆಲ್ಲ ನೀವು ಕಣ್ಣಾರೆ ನೋಡಿನೇ ಆ ಒಂದು ಆ ಸ್ವರ್ಗ ಸುಖನ ಅನುಭವಿಸಬೇಕು. ತುಂಬ ತಮ್ಮ ಮಕ್ಕಳಿಗಿಂತ ಚೆನ್ನಾಗಿ ಈ ಒಂದು ಪ್ರಾಣಿಗಳನ್ನು ಇಲ್ಲಿ ಸಾಕ್ತಾ ಇದ್ದಾರೆ. ಪ್ರಾಣಿಗಳಷ್ಟೇ ಅಲ್ಲ, ಪಶು ಪಕ್ಷಿಗಳನ್ನು ಕೂಡ ಸಾಕ್ತಾ ಇದ್ದಾರೆ ಇವರು. ತುಂಬಾ ಖುಷಿ ಕೊಡುವಂಥ ಮತ್ತೊಂದು ವಿಷಯ ಏನಂತಂದರೆ, ಈ ಉಡುಪ ದಂಪತಿಗಳು ಈ ಅಳಿದು ಹೋಗ್ತಿರುವಂಥ ಮಲೆನಾಡು ಗಿಡ್ಡ ಈ ಒಂದು ತಳಿಯ ಒಂದು ಜಾನುವಾರುಗಳನ್ನು ಇಲ್ಲಿ ತುಂಬ ತುಂಬ ಆಸ್ಥೆ ವಹಿಸಿ, ತುಂಬ ನಿಗಾ ವಹಿಸಿ ಈ ಒಂದು ಗೋಶಾಲೆಯಲ್ಲಿ ಸಾಕ್ತಾ ಇದ್ದಾರೆ. ನೀವಿಲ್ಲಿ ಬಂದವಾಗ ನಿಮಗೆ ಗೀರ್ ತಳಿದು ಹಸು ಬೇಕಾ, ಅಥವಾ ಮಲೆನಾಡು ಗಿಡ್ಡ ಬೇಕಾ, ಅಥವಾ ಹಳ್ಳಿಕಾರು ಹಸುಗಳು ಬೇಕಾ, ಯಾವ ಥರದ ಹಸು ಬೇಕು ಹೇಳಿ, ಎಲ್ಲ ಥರದ ಹಸುಗಳು ಈ ಒಂದು ಗೋಶಾಲೆಯಲ್ಲಿ ನಿಮ್ಗೆ ಕಾಣಸಿಗುತ್ತೆ. ಅವುಗಳ ಓಡಾಟ, ಅವುಗಳ ಕೊರಳಲ್ಲಿ ಕಟ್ಟಿದಂಥ ಗಂಟೆಯ ನಿನಾದ, ಅದೆಲ್ಲ ನಿಮ್ಮನ್ನು ಬೇರೆ ಒಂದು ನಿಮ್ಮ ಜೀವನದ ಜಂಜಾಟ ಎಲ್ಲವನ್ನು ದೂರ ಮಾಡುವಂಥದ್ದು. ರಾಧಾಕೃಷ್ಣ ಉಡುಪರು ತಮ್ಮ ಪುರೋಹಿತಿಗೆನಲ್ಲಿ ತುಂಬ ಬ್ಯುಸಿನೇ ಆದ್ರೂ ಅದ್ರ ನಡುವೆಯೂ ಕೂಡ ತಮ್ಮ ಪತ್ನಿ ಚಂದ್ರಕಲಮ್ಮನವ್ರ ಜೊತೆಗೆ ಸೇರಿಕೊಂಡು ಈ ಒಂದು ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ರಾಧಾಕೃಷ್ಣ ಉಡುಪರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಚಂದ್ರಕಲಮ್ಮನವರು ಈ ಗೋಶಾಲೆನ ಅತ್ಯಂತ ತುಂಬ ಮುತುವರ್ಜಿ ವಹಿಸಿ ನೋಡ್ಕೊಳ್ತಿರುವಂಥದ್ದು.
ನಮ್ಮ ದೇಶ ಹೇಳಿ ಕೇಳಿ ಗೋರಾಷ್ಟ್ರ. ಪುರೋಹಿತರು ಪೂಜೆ ಮಾಡಬೇಕಾದ್ರೆ ಗೋರಾಷ್ಟ್ರ ಅಂತಲೇ ಪೂಜೆ ಮಾಡ್ತಾರೆ. ಅದರ ಅರ್ಥ ಏನು ಅಂದರೆ, ಗೋವುಗಳು ಎಲ್ಲಿವರೆಗೂ ಇಲ್ಲಿ ಸುರಕ್ಷಿತವಾಗಿ ಇರ್ತವೋ, ಗೋವುಗಳ ಸಂತತಿ ಎಲ್ಲಿವರೆಗೂ ಈ ಭಾರತದಲ್ಲಿರುತ್ತೋ ಅಲ್ಲಿವರೆಗೂ ನಮ್ಮ ಭಾರತವನ್ನು ಯಾರು ಕೂಡ ಬಗ್ಸೋಕ್ಕಾಗಲ್ಲ, ಸೋಲ್ಸೋಕ್ಕಾಗೋದಿಲ್ಲ. ಹಾಗಾಗಿ ನಾವಿವತ್ತು ಇಷ್ಟೊಂದು ನೆಮ್ಮದಿಯಾಗಿ ಬದುಕ್ತಿದ್ದೀವಿ ಅಂತಂದರೆ ಈ ಗೋವುಗಳ ಆಶೀರ್ವಾದ, ಅದನ್ನು ಫಸ್ಟು ನಾವೆಲ್ಲ ತಿಳ್ಕೊಳ್ಬೇಕಾದಂಥ ವಿಷಯ. ನಾವಲ್ಲಿ ಏನು ಮಾಡಿಬಿಡ್ತೀವಿ ಅಂತಂದರೆ, ಎಲ್ಲಾದರೂ ಒಂದು ಗಂಡು ಕರು ಹಾಕ್ತಂದರೆ ಅದ್ರ ತಾಯಿ ಹಾಲು ಕೊಡೋ ತನಕ ಆ ಗಂಡು ಕರುನ ಇಟ್ಕೊಂಡು ಅದ್ರ ನಂತರ ಯಾವ್ದಾದ್ರು ಕಟುಕರು ಪಾಲು ಮಾಡಿಬಿಡ್ತೀವಿ. ಕಟುಕರು ಕಡ್ದಿದ್ದಕ್ಕಿಂತ ಅವರು ತಗೊಂಡೋಗಿ ಬಿಟ್ಟಿದ್ದಿದೆಯಲ್ಲ, ಅದು ದೊಡ್ಡ ಪಾಪ ಅಂತ ತುಂಬ ಇದನ್ನೆಲ್ಲ ನೋಡಿ ನೊಂದು ಈ ದಂಪತಿಗಳು ಅವುಗಳನ್ನೆಲ್ಲ ರಕ್ಷಣೆ ಮಾಡಬೇಕಂತೇಳಿ ಈ ಗೋಶಾಲೆನ ಒಂದು ಪ್ರಾರಂಭ ಮಾಡಿರುವಂಥದ್ದು. ಯಾರಾದರೂ ತುಂಬ ದೂರ ದೂರಿನವರು ನಮಗೆ ಸಾಕೋಕ್ಕಾಗ್ತಾ ಇಲ್ಲ ಅಂತೇಳಿ ಫೋನ್ ಮಾಡಿದ್ರೆ ಇವರೇ ಸ್ವಂತ ಗಾಡಿ ತಗೊಂಡು ಹೋಗಿ ಅಲ್ಲಿಂದ ಹಸುಗಳನ್ನು ತಗೊಂಡು ಬಂದು ಈ ಗೋಶಾಲೆಯಲ್ಲಿ ಅತ್ಯಂತ ಮುತುವರ್ಜಿಯಿಂದ ಪ್ರೀತಿಯಿಂದ ಸಾಕ್ತಾರೆ. ಒಂದು ಪಕ್ಷ ನಿಮಗೆ ಒಂದು ಯಾವುದೇ ಒಂದು ಹಸುವನ್ನು ಸಾಕಬೇಕು, ಅದರ ಸೇವೆ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ನೀವು ನಗರ ಪ್ರದೇಶದಲ್ಲಿ ಇರ್ತೀರ, ನಿಮಗೆ ಅದನ್ನು ಕಟ್ಟೋದಕ್ಕೆ ಸಾಕೋದಕ್ಕೆ ಸ್ಥಳದ ಅಭಾವ ಇರುತ್ತೆ, ಹೀಗಿರುತ್ತೆ. ಅಂಥವರು ಈ ಒಂದು ಗೋಶಾಲೆಗೆ ಬಂದು, ರಾಧಾಕೃಷ್ಣ ಉಡುಪರ ಗೋಶಾಲೆಗೆ ಬಂದು ನಿಮ್ಮ ಹೆಸರಿನಲ್ಲಿ ಒಂದು ಹಸುವನ್ನು ಅಥವಾ ಕರುವನ್ನು ದತ್ತುವಾಗಿ ತೆಗೆದುಕೊಳ್ಬೋದು. ಆ ಒಂದು ಪಶುವಿಗೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೋ, ಅಂದರೆ ಮೇವಿಗೆ ಅಥವಾ ತಿಂಡಿಗೆ ಇದಕ್ಕೆಲ್ಲ ಎಷ್ಟಾಗುತ್ತೋ ಅದನ್ನು ಒಂದು ಲೆಕ್ಕ ಹಾಕಿ ಆ ಒಂದು ಹಣವನ್ನು ಸಂದಾಯ ಮಾಡಿ ಒಂದು ದತ್ತು ಪ್ರಕ್ರಿಯೆ ಅದನ್ನು ಕೂಡ ಇಲ್ಲಿ ನೀವು ಮಾಡ್ಬೋದು. ಆ ಒಂದು ವ್ಯವಸ್ಥೆ ಕೂಡ ಇಲ್ಲಿದೆ. ಹಾಗೆಯೇ ನೀವೊಬ್ಬ ರೈತಾಪಿ ಕುಟುಂಬದಿಂದ ಬಂದವರು, ನಿಮ್ಮಲ್ಲಿ ತುಂಬ ಗದ್ದೆ ಇದೆ, ಹಸಿರು ಹುಲ್ಲಿದೆ ಅಥವಾ ತೋಟ ಇದೆ, ನೀವು ಸಾಕಬೇಕು ಅಂತ ಇಚ್ಛೆ ಇದೆ ನಿಮಗೆ, ಅಂಥವ್ರು ಕೂಡ ಇಲ್ಲಿ ಬಂದು ನಿಮಗೆ ಬೇಕಾದ ಒಂದು ಹಸುವನ್ನು ತಗೊಂಡು ಹೋಗಿ ನಿಮ್ಮಲ್ಲಿ ಸಾಕ್ಬೋದು. ಆದರೆ ನೀವು ಸಾಕ್ತೀರಾ ಮತ್ತು ನೀವು ಅದಕ್ಕೆ ಅರ್ಹರಾಗಿದ್ದೀರಾ ಅನ್ನೋದಕ್ಕೆ ಕೆಲವು ಕಂಡೀಷನ್ನು ಇವರು ರಾಧಾಕೃಷ್ಣ ದಂಪತಿಗಳು ಹಾಕ್ತಾರೆ. ಯಾಕಂದರೆ ಮಕ್ಕಳ ಥರ ಸಾಕಿರ್ತಾರೆ, ಹಾಗಾಗಿ ಅವನ್ನ ಕಣ್ಣು ಮುಚ್ಕೊಂಡು ಕೊಡೋದಕ್ಕೆ ಯಾರು ತಾನೇ ತಯಾರಿರ್ತಾರೆ ಹೇಳಿ. ನೀವು ಸಾಕ್ತೀರಾ ಅಥವಾ ನಿಮಗೆ ಗದ್ದೆ ಇರೋದೆಲ್ಲ ಹೌದಾ, ಆಮೇಲೆ 3 ತಿಂಗಳಿಗೆ ಒಂದು ಸರಿ ಅದರದ್ದು ವೀಡಿಯೋಗಳನ್ನು ಕಳಿಸುವಂಥದ್ದು, ಈ ಥರ ಕೆಲವು ಷರತ್ತುಗಳನ್ನು ಹಾಕಿ ನಿಮಗೆ ಹಸುಗಳನ್ನು ಇವರು ಕೊಡ್ತಾರೆ. ನೀವು ಆ ಥರ ಏನೋ ಇಂಟ್ರೆಸ್ಟ್ ಇದ್ದರೆ ಕಡೆಯಲ್ಲಿ ನಾವು ರಾಧಾಕೃಷ್ಣ ಉಡುಪರ ನಾವು ಒಂದು ಫೋನ್ ನಂಬರ್ನ ಹಾಕಿರ್ತೀವಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಬೇಕಾದರೆ ಇಲ್ಲಿಂದ ಹಸುಗಳನ್ನು ತಗೊಂಡು ಹೋಗಿ ನೀವು ಸಾಕ್ಬೋದು. ಇಲ್ಲಿ ನಿಮಗೆ ತಿಳಿಸಬೇಕಾದಂಥ ಮತ್ತೊಂದು ಅಂಶ ಇದೆ. ಅದೇನಂತ ಅಂತಂದರೆ, ಸುಳ್ಯದಲ್ಲಿ ಅಕ್ಷಯ್ ಆಳ್ವ ಅಂತ ಒಬ್ಬರು ಇದ್ದಾರೆ. ಅವರು ಮಲೆನಾಡು ಗಿಡ್ಡಗಳ ಸಂವರ್ಧನೆಗಾಗಿ ಸಂರಕ್ಷಣೆಗಾಗಿ ತುಂಬಾ ಹೋರಾಟ ಕೊಡ್ತಿರುವಂಥವರು. ಅವರ ಒಂದು ಕಾರ್ಯಶೈಲಿಯನ್ನು ಮೆಚ್ಚಿ ನಮ್ಮ ಉಡುಪ ದಂಪತಿಗಳು ತಮ್ಮ ಗೋಶಾಲೆಯಿಂದ ಅವರಿಗೆ ಹತ್ತಾರು ಹಸುಗಳನ್ನು ಉದಾರವಾಗಿ ದೇಣಿಗೆಯನ್ನು ನೀಡಿರ್ತಾರೆ. ಇದಂತೂ ತುಂಬ ಮಹತ್ತರವಾದ ಮತ್ತು ಸಮಾಜ ನಿಜಕ್ಕೂ ಗುರುತಿಸಿ ಗೌರವಿಸಬೇಕಾದಂಥ ಕೆಲಸ. ಅದಕ್ಕಾಗಿ ಉಡುಪ ದಂಪತಿಗಳಿಗೆ ನಮ್ಮ ಕಡೆಯಿಂದ ಧನ್ಯವಾದ.
ಈ ಒಂದು ಹಸುಗಳಿಗೆ ಎಷ್ಟು ಮಹತ್ವ ಇದೆ ಅನ್ನೋದು ಈಗೀಗ ಜನರಿಗೆ ತುಂಬಾ ಅರಿವಾಗ್ತಾ ಇದೆ. ದೊಡ್ಡ ದೊಡ್ಡ ಪೇಟೆಗಳಲ್ಲಿ ಈ ಹಸುವಿನ ಒಂದು ಗೋಮೂತ್ರಕ್ಕೆ, ಈ ಹಸುವಿನ ಗೋಮಯಕ್ಕೆ, ಹಾಗೆಯೇ ಈ ಹಸುವಿನ ತುಪ್ಪಕ್ಕೆ ಎಷ್ಟೊಂದು ಡಿಮ್ಯಾಂಡ್ ಇದೆ ಅಂತಂದರೆ ಅದು ಯಾಕಂದರೆ ಶುದ್ಧ ದೇಶಿ ಹಸು ಅಲ್ಲ ಇದು, ಹಾಗಾಗಿ ಯಾವುದೇ ಕ್ರಾಸ್ ಅಲ್ಲ, ಕ್ರಾಸ್ ಬ್ರೀಡ್ ಅಲ್ಲ. ಹಾಗಾಗಿ ತುಂಬಾ ಮಹತ್ವದ್ದು ಮತ್ತು ತುಂಬಾ ಶ್ರೇಷ್ಠವಾದ ಒಂದು ಹಾಲಿನ ಉತ್ಪನ್ನಗಳನ್ನು ಇದು ಕೊಡುವಂಥ ಒಂದು ತಳಿಗಳನ್ನು ಇವರು ಸಾಕ್ತಾ ಇರುವಂಥದ್ದು. ಹಾಗಾಗಿ ಈ ಒಂದು ಹಸುಗಳಿಗೆ ಮತ್ತು ಈ ಹಸುವಿನ ಉತ್ಪನ್ನಕ್ಕೆ ತುಂಬಾ ಬೇಡಿಕೆ ಇದೆ. ಅದನ್ನೆಲ್ಲ ಮನ್ಗಂಡು ತುಂಬ ಜನ ಈ ನಡುವೆ ಅಂತೂ ಈ ಹಸುವನ್ನು ಸಾಕಲಿಕ್ಕೆ ಮತ್ತು ಅದನ್ನು ರಕ್ಷಣೆ ಮಾಡೋದಕ್ಕಂತ ತುಂಬಾ ಮುಂದೆ ಬರ್ತಾ ಇದ್ದಾರೆ. ಅದೊಂದು ಒಳ್ಳೆಯ ಒಂದು ಸೂಚನೆ, ಶುಭ ಸೂಚನೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಲವರು ಹೇಳ್ತಾರೆ ಹಸುಗಳು ಅಂದರೆ ಇಲ್ಲಿ ಉಡುಪ ದಂಪತಿಗಳ ಈ ಒಂದು ಪರಿಸರದಲ್ಲಿ ಏನಂತಂದರೆ ಅವ್ರ ತೋಟದಲ್ಲಿ ಸ್ವಚ್ಛಂದವಾಗಿ ಬಿಟ್ಬಿಡ್ತಾರಲ್ಲ ಹಸುಗಳನ್ನು, ಆವಾಗ ಆ ತೆಂಗಿನ ಗಿಡ ಮತ್ತು ಅಡಿಕೆ ಗಿಡನೆಲ್ಲ ಮೆಂದಿರ್ತದೆ. ಕೆಲವರು ಹೇಳ್ತಾರೆ ಇದು ಹಸುಗಳೆಲ್ಲ ಮೆಂದರೆ ಅದು ಚೆನ್ನಾಗಿ ಬೆಳೆಯಲ್ಲ ಅಂತೇಳಿ. ಆದರೆ ಇಲ್ಲಿನ ಒಂದು ಪರಿಸರ ಒಂದು ಇದು ಅದು ಅಂದರೆ ಇಲ್ಲಿ ಈ ಗೋಶಾಲೆಯ ಒಂದು ಇದು ಅದಕ್ಕೆ ಅಪವಾದ ಅನ್ನೋ ಥರ ಇದೆ. ಯಾಕಂದರೆ ಅವುಗಳು ಮೆಂದಂಥ ಇದು ಅಡಿಕೆ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ದಾವೆ ಅಂತಂದರೆ, ಮತ್ತು ಕೇವಲ 3 ವರ್ಷಕ್ಕೇ ಫಲ ಕೊಡುವಂಥ ಒಂದು ಪ್ರಕ್ರಿಯೆ ಕೂಡ ಇಲ್ಲಿ ನೀವು ನೋಡ್ಬೋದು. ಈ ವಿಡಿಯೋದಲ್ಲೂ ಕೂಡ ನಿಮ್ಗೆ ಕೆಲವು ದೃಶ್ಯಗಳನ್ನು ನಾವು ಹಾಕಿದ್ದೀವಿ.
ದಿನ ಈಗ ನೋಡಿ ತುಂಬ್ತೀನಿ, ಒಂದು ಬುಟ್ಟಿ ಅವ್ರದ್ದೇ ಆಗ್ಬಿಡುತ್ತೆ ಮಲೆನಾಡು ಗಿಡದ ಸಗಣಿ. ಅವುಗಳ ಬಗ್ಗೆ ಮೊದಲು ಭಾವನೆಯಲ್ಲಿ ಇನ್ವಾಲ್ವ್ ಆಗ್ಬೇಕು. ಅವುಗಳ ಜೊತೆಗೆ ಸೇರ್ಕೊಂಡ್ರೆ ನಿಮ್ಗೆ ಹಣನೂ ಅವೇ ಕೊಡ್ತಾವೆ. ಸಗಣಿ ಗೊಬ್ಬರದಲ್ಲೇ ತಗೋಬೋದಾ? ಯಾವ್ದ್ರಲ್ಲಿ ಅಲ್ದಿದ್ರು. ಮತ್ತೆ ಇವುಗಳ ತುಪ್ಪ ಬಹಳ ಡಿಮ್ಯಾಂಡ್ ಇದೆ. ಏನೇನು ಮಾಡ್ಲಿಲ್ಲ, ಮೆಂದು ಬರ್ತೀವಿ. ಅದ್ರ ಬುಡದಲ್ಲಿ ನೋಡಿ ಇಲ್ಲೆಲ್ಲ ಸಗಣಿ ಹಾಕಿದೀನಿ. ಕೆಲವೊಂದು ಜಾನುವಾರು ಜೊತೆಗೆ ನಾವು ಎಷ್ಟು ಬೆಳ್ಕೋತೀವ ನಮ್ಗೆ ಅವು ಬೇಕಾದಷ್ಟು ಅವು ಕೊಟ್ಟೆ ಕೊಡ್ತಾವೆ. ನಾನು ನೋಡಿ ನನ್ನ ದುಡಿಮೆ ವ್ಯವಸ್ಥೆಯಲ್ಲಿ ಏನು ಪೌರೋಹಿತ್ಯದಲ್ಲಿ ಬರ್ತದಲ್ಲ, ಅದರಲ್ಲಿ ಬಂದು 80 ಭಾಗ ಅವರಿಗೆ ಅಂತ ನಂಗೆ ಸಮೃದ್ಧಿ. ನಾನು ಅದನ್ನು ಹಾಗೆ ಕಾರ್ಯಕ್ರಮಗಳೆಲ್ಲ ನಡೆಸಿದೇನಲ್ಲ. ಆಮೇಲೆ ಸಾಕಷ್ಟು ಅವರು ಇವರು ಹುಲ್ಲು ತಂದು ಕೊಡೋದು, ಅವ್ರದ್ದೇನೋ ಒಂದಷ್ಟಲ್ಲೆಲ್ಲ ಯಶಸ್ಸಾಗಿರೋದು, ಅಟ್ಯಾಚ್ಮೆಂಟ್ ಬೆಳಿತಾನೆ ಹೋಗ್ತದೆ ಜನಗಳ ಮಧ್ಯೆ ನಮ್ಮ ಮಧ್ಯೆ. ಸಾಕಲ್ಲ ಅಷ್ಟು ಬಂದ್ರೆ ಇನ್ನೆಂತ ಬೇಕು.
ಹಾಗಾಗಿ ತುಂಬಾ ವಿಶಿಷ್ಟವಾದ ಮತ್ತು ವಿಶೇಷವಾದ ಒಂದು ಗೋಶಾಲೆನ ನಮ್ಮ ರಾಧಾಕೃಷ್ಣ ದಂಪತಿಗಳು ನಡೆಸ್ತಿರುವಂಥದ್ದು. ಇವರ ಒಂದು ಗೋಶಾಲೆಗೆ ಮತ್ತು ಇವರ ಒಂದು ಗೋಪ್ರೇಮಕ್ಕೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳು. ಹಾಗೆಯೇ ನಿಮಗೂ ಏನಾದರೂ ಒಂದು ಪಕ್ಷ ಈ ಗೋಶಾಲೆಗೆ ಏನಾದರೂ ಸಹಾಯ ಮಾಡಬೇಕು ಅನಿಸಿದ್ರೆ, ಅಥವಾ ನಿಮಗೆ ಒಂದು ಪಕ್ಷ ಒಂದು ಗೋವನ್ನು ತೆಗೆದುಕೊಳ್ಬೇಕು ಅಂತನೋ ಅಥವಾ ಯಾವುದಾದ್ರು ಗೋ ಉತ್ಪನ್ನ ಏನಾದರೂ ನಿಮಗೆ ಬೇಕಾಗಿರುತ್ತೆ, ಗೋಮೂತ್ರವೋ ಅಥವಾ ತುಪ್ಪವೋ ಇನ್ನೊಂದೊಂದು ಆ ಥರ ಬೇಕಂತಂದರೆ ನಾವು ಕಡೆಯಲ್ಲಿ ಡಿಸ್ಪ್ಲೇ ಮಾಡುವಂಥ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಲಭ್ಯ ಇದ್ದರೆ ಅದನ್ನು ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತಾರೆ.
ಎಲ್ಲೂ ಸಿಗೋದಿಲ್ಲ ಅಂತೇಳಿ ಇಲ್ಲಿ ಪರ್ಮಿಟ್ ಲ್ಯಾಂಡಲ್ಲಿ ಹೋಗೋಣ ಅಂತ ಬಂದಿದ್ದೇವೆ.
ಕಾಲಕ್ರಮೇಣ ನಿಮ್ಮಂಥ ಸಹೃದಯಗಳ ದಾನಿಗಳ ಸಹಕಾರ ಬೆಂಬಲದಿಂದ ಈ ಒಂದು ಗೋಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಇರುತ್ತೆ ಮತ್ತು ಕೆಲವು ವ್ಯವಸ್ಥೆಗಳನ್ನು ಬದಲಾವಣೆ ಕಾಣುತ್ತೆ. ಆಗ ನಾವು ಕೇಳುವಂಥ ಎಲ್ಲ ಒಂದು ಗೋ ಉತ್ಪನ್ನಗಳನ್ನು ಇವರು ಎಲ್ಲ ಕಡೆಗೂ ಸಪ್ಲೈ ಅಂದರೆ ಸರಬರಾಜು ಮಾಡುವಂಥ, ಅದನ್ನು ಪೂರೈಸುವಂಥ ಶಕ್ತಿ ಲಭ್ಯ ಆಗುತ್ತೆ ಅಂತ ಆ ದಿನಗಳು ರಾಧಾಕೃಷ್ಣ ಉಡುಪ ದಂಪತಿಗಳಿಗೆ ಬೇಗನೆ ಬರಲಿ ಅಂತ ನಾವು ಆಶಿಸೋಣ. ಪ್ರಿಯ ಗೆಳೆಯರೇ, ನಿಮಗೂ ಕೂಡ ಏನಾದರೂ ಈ ಒಂದು ಇಷ್ಟು ಒಳ್ಳೆಯ ಕಾರ್ಯವನ್ನು ನಿರ್ವಹಿಸ್ತಿರುವಂಥ ಈ ಒಂದು ಗೋಶಾಲೆಗೆ ಏನಾದರೂ ಧನ ಸಹಾಯ ಮಾಡೋದಿದ್ರು ಅಥವಾ ದನಗಳನ್ನೇ ಸಹಾಯ ಮಾಡಿದ್ರೆ ರೂಪದಲ್ಲಿ ನೀಡುವುದಿದ್ದರೂ ಈಗ ಡಿಸ್ಪ್ಲೇ ಆಗ್ತಿರುವಂಥ ಈ ನಂಬರ್ನ ನೀವು ಸಂಪರ್ಕಿಸಿ. ಆಗ ರಾಧಾಕೃಷ್ಣ ಉಡುಪರು ನಿಮಗೆ ಸಂಪರ್ಕಕ್ಕೆ ಸಿಗ್ತಾರೆ. ಅವರ ಹತ್ರ ವಿಚಾರಿಸಿ ನಿಮ್ಮ ಧನ ಸಹಾಯ ಮತ್ತು ಧನ ಸಹಾಯವನ್ನು ನೀಡಬಹುದು. ಗೋವುಗಳ ಬಗ್ಗೆ ಇಷ್ಟೊಂದು ಆಸಕ್ತಿ, ಪ್ರೇಮ ಮತ್ತು ವಾತ್ಸಲ್ಯ ಇಟ್ಕೊಂಡಿರುವಂಥ ಇಂಥ ಉಡುಪ ದಂಪತಿಗಳಂಥವರ ಸಂಖ್ಯೆ 1000 ಆಗಲಿ. ಆ ಮೂಲಕ ನನ್ನ ದೇಶ ನನ್ನ ಧರ್ಮ ಇನ್ನೂ ಪ್ರಕಾಶಮಾನವಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಪ್ರಿಯ ಗೆಳೆಯರೇ, ನಮ್ಮ ಉಡುಪ ದಂಪತಿಗಳಿಗೆ ಇನ್ನೂ ಹೆಚ್ಚಿನ ಒಂದು ಸಹಾಯ ಸಹಕಾರ ಹಾಗೆ ಪುರಸ್ಕಾರಗಳು ದೊರೆಯಲಿ, ಅವರಿಂದ ಇನ್ನೂ ಹೆಚ್ಚು ಹೆಚ್ಚಿನ ಉತ್ತಮ ಒಂದು ಸೇವೆಗಳು ಈ ಸಮಾಜಕ್ಕೆ ಸಿಗಲಿ ಅಂತ ಆಶಿಸ್ತಾ ಸಂಚಿಕೆಗೆ ವಿದಾಯ ಹೇಳ್ತಾ ಇದ್ದೇವೆ.
ಎಲ್ಲೂ ಸಿಗೋದಿಲ್ಲ ಅಂತೇಳಿ ಇಲ್ಲಿ ಪರ್ಮನೆಂಟ್ ಲ್ಯಾಂಡಲ್ಲಿ ಹೋಗೋಣ ಅಂತ ಬಂದಿದ್ದೇವೆ.
ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತಾ, ಜೈ ಗೋಮಾತಾ. ಹಾಗೆಯೇ ಭಾಷೆಗಳ ರಾಣಿ ಕನ್ನಡ ಇಡೀ ಜಗತ್ತನ್ನೇ ಆಳಲಿ, ಬಾಳಲಿ, ಬೆಳಗಲಿ. ಜೈ ಕರ್ನಾಟಕ ಮಾತೆ.
ಬರ ಬರ ಬರ.
<laughs>